ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದ್ರೆ ಒಂದು ರೂಪಾಯಿನೂ ದುಡ್ಡು ಉಳಿಸೋದಕ್ಕೆ ಆಗ್ತಾ ಇಲ್ಲ, ಸಂಪಾದಿಸಿದ ಹಣ ಬಂದ ಹಾಗೆ ಖರ್ಚಾಗ್ತಾ ಇದೆ, ಇದರಿಂದ ಮನೆಯಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ ಅಂತ ಬಳಲುತ್ತಿರುವವರು, ಪಶ್ಚಾತ್ತಾಪ ಪಡುತ್ತಿರುವವರು ಮಹಾಲಕ್ಷ್ಮಿ ಅನುಗ್ರಹ ಇರುವಂತಹ ಈ ಎರಡು ಚಿಹ್ನೆಯನ್ನು ನಾವು ತಿಳಿಸಿದ ವಿಧಿವಿಧಾನಗಳ ಮೂಲಕ ಮನೆಯ ತೋರಣದೊಂದಿಗೆ ಕಟ್ಟುವುದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಎಷ್ಟೇ ದುಡ್ಡಿದ್ದರೂ ಕೂಡ ಮನೆಯಲ್ಲಿ ದುಡ್ಡು ತುಂಬಿದ್ದ ಹಾಗೆಯೇ ಇರುತ್ತದೆ, ಧನಾಗಮನ ಆಗುತ್ತದೆ. ಯಾವುದಾದರೂ ಒಂದು ಮೂಲದಿಂದ ಧನಾಕರ್ಷಣೆಯಾಗಿ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿಮ್ಮಲ್ಲಿ ಕಾಡುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಶಾಸ್ತ್ರವೂ ಕೂಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದಾಗ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಮನೆಗೆ ಧನಾಗಮನ ಆಗುವುದು ಶತಸಿದ್ಧ. ಆ ಪರಿಹಾರವನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟಚ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗಲು ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿರುವವರು ಮತ್ತು ದುಡ್ಡಲ್ಲಿ ಒಂದು ರೂಪಾಯಿನೂ ಉಳಿತಾಯ ಆಗ್ತಾ ಇಲ್ಲ ಗುರುಗಳೇ, ಯಾವಾಗಲೂ ಪ್ರತಿದಿನ ಈ ಸಮಸ್ಯೆ ನಮಗೆ ಇದ್ದಿದ್ದೇ, ಬರಬೇಕಾದ ದುಡ್ಡು ಬರ್ತಾ ಇಲ್ಲ, ಕೊಡಬೇಕಾದವರು ಸಾಲ ತೀರಿಸ್ತಾ ಇಲ್ಲ, ಇದರಿಂದ ಮನೆ ನಡೆಸೋದಕ್ಕೆ ಇರಲಿ ಮಕ್ಕಳ ವಿದ್ಯಾಭ್ಯಾಸದ ಫೀಸ್ ಕೂಡ ಕಟ್ಟೋಕ್ಕಾಗ್ತಾ ಇಲ್ಲ ನಮಗೆ ಅಂತ ತುಂಬ ಚಿಂತೆ ಮಾಡ್ತಿರ್ತಾರೆ. ಅಂಥವರಿಗೆ ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವ ಹಾಗೆ ಭುಜಪತ್ರ ಅಂತ ಈ ಪನ್ಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ಭುಜಪತ್ರ ಇಲ್ಲದಿದ್ದರೆ ಕನಿಷ್ಠ ಪಕ್ಷ ವೀಳ್ಯದೆಲೆಯನ್ನಾದರೂ ತೆಗೆದುಕೊಂಡು ಬರಬೇಕು. ಶುಕ್ರವಾರದ ದಿವಸ ಬೆಳಿಗ್ಗೆ ಪೂಜಾ ಮಾಡುವ ಮೊದಲು ಸ್ನಾನ ಎಲ್ಲ ಮುಗಿಸಿದ ಬಳಿಕ ದೇವರ ಕೋಣೆಗೆ ಬಂದು ಪರಿಶುದ್ಧವಾದ ಗಂಧವನ್ನು ತೆಗೆದುಕೊಂಡು ಬರಬೇಕು. ಗಂಧವನ್ನು ತೆಗೆದುಕೊಂಡು ಸ್ವಲ್ಪ ಕುಂಕುಮ ಮತ್ತು ಅರಿಶಿಣವನ್ನು ಗಂಧಕ್ಕೆ ಹಾಕಿ ಮತ್ತೆ ತೆಗೆದುಕೊಳ್ಳಬೇಕು. ಅದನ್ನು ಒಂದು ಕಡೆ ಇಟ್ಟು ವೀಳ್ಯದೆಲೆಗೆ ಜಲಾಭಿಷೇಕ ಮಾಡಬೇಕು, ಅಂದರೆ ನೀರಿನಿಂದ ಸ್ವಚ್ಛ ಮಾಡಬೇಕು. ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬೇಕು. ಅಗಲವಾದ ದೊಡ್ಡದಾದ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಂಡು ಮೊದಲನೇ ವೀಳ್ಯದೆಲೆ ಮೇಲೆ ಬಲಗೈಯಲ್ಲಿ ನೀವು ಶ್ರೀಕಾರವನ್ನು ಬರೆದುಕೊಳ್ಳಬೇಕು. ಶ್ರೀಕಾರ ತುಂಬ ಪ್ರಿಯವಾದ ಒಂದು ಚಿಹ್ನೆಯಾಗಿರುತ್ತೆ. ಹಾಗೂ ಮತ್ತೊಂದು ವೀಳ್ಯದೆಲೆಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಈ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವು ತೋರಣ ಕಟ್ತಿರಲ್ಲ, ಮನೆಯ ಬಾಗಿಲಿಗೆ ತೋರಣ ಕಟ್ಟುವಾಗ ಶ್ರೀಕಾರ ಚಿಹ್ನೆಯನ್ನು ಬಲಭಾಗದಲ್ಲಿ ಕಟ್ಟಬೇಕು ಹಾಗೂ ಸ್ವಸ್ತಿಕ್ ಚಿಹ್ನೆಯನ್ನು ಎಡಭಾಗದಲ್ಲಿ ತೋರಣದ ಜೊತೆಗೆ ಕಟ್ಟಬೇಕು. ಎರಡೂ ಕೂಡ ಮಹಾಲಕ್ಷ್ಮಿಗೆ ಪ್ರಿಯವಾದ ಮತ್ತು ಮಹಾಲಕ್ಷ್ಮಿ ಅನುಗ್ರಹವನ್ನು ಪಡೆದಿರುವ ಇದು ತುಂಬ ದೊಡ್ಡ ಪವಿತ್ರವಾದ ಚಿಹ್ನೆ ಆಗಿರುತ್ತೆ. ಇದನ್ನು ಕಟ್ಟಿಕೊಳ್ಳುವುದರಿಂದ ಹಣಕಾಸಿಗೆ ಸಂಬಂಧಪಟ್ಟ ಎಂಥದ್ದೇ ಸಮಸ್ಯೆ ಇರಲಿ ಖಂಡಿತವಾಗಿಯೂ ನಿವಾರಣೆ ಆಗುತ್ತೆ. ಪ್ರತಿ ಶುಕ್ರವಾರ ನೀವು ಇದನ್ನು ಮಾಡಬೇಕು. ಕನಿಷ್ಠ ಪಕ್ಷ 7 ಶುಕ್ರವಾರಗಳ ಕಾಲ ಇದನ್ನು ಮಾಡ್ತಾ ಬನ್ನಿ. ಪ್ರತಿ ಶುಕ್ರವಾರ, ಪ್ರತಿ ವಾರ ವಾರಕ್ಕೂ ದುಡ್ಡಿನ ಸಮಸ್ಯೆ ಕಳೆದು ಮನೆಗೆ ಧನಾಗಮನವಾಗುತ್ತೆ. ಯಾವುದಾದರೂ ಒಂದು ಮೂಲದಿಂದ ದುಡ್ಡು ಅನ್ನುವುದು ನಿಮ್ಮ ಮನೆಗೆ ಹರಿದು ಬರುತ್ತೆ. ಬರಬೇಕಿದ್ದ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತೆ. ಸಾಲದ ಸಮಸ್ಯೆಗಳು, ನೀವು ಕೊಡಬೇಕಾದವರಿಗೆ ಸಾಲವನ್ನು ಕೊಟ್ಟು ತೀರಿಸುತ್ತೀರಿ. ಅಷ್ಟರ ಮಟ್ಟಿಗೆ ಮಹಾಲಕ್ಷ್ಮಿಯ ಪವಿತ್ರ ಅನುಗ್ರಹ ನಿಮ್ಮ ಮೇಲೆ ಆಗುವುದು ಶತಸಿದ್ಧ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.